ಭಾರತ ಗ್ರಾಮಗಳ ದೇಶ, ಗ್ರಾಮಗಳ ಅಭಿವೃದ್ಧಿಯಿಂದ ದೇಶದ ಅಭಿವೃದ್ಧಿಯಂದು ಅರಿತು ಮಾಜಿ ಪ್ರಧಾನಮಂತ್ರಿ ಅಟಲ್ ಬಿಹಾರಿ ವಾಜಪೇಯಿಯವರು ಗ್ರಾಮೀಣ ರಸ್ತೆಗಳ ಅಭಿವೃದ್ಧಿಗೆ ಗ್ರಾಮ ಸಡಕ್ ಯೋಜನೆ ಜಾರಿಗೆ ತಂದರು. ಇದರ ಅಡಿಯಲ್ಲಿ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರ ಆಡಳಿತದಲ್ಲಿ ಗ್ರಾಮೀಣ ರಸ್ತೆಗಳ ಅಭಿವೃದ್ಧಿ ಭರದಿಂದ ಸಾಗಿದೆ. ಸಂಸದರಾದ ಶ್ರೀ ಪಿಸಿ ಗದ್ದಿಗೌಡರ್ ಕಾರ್ಯವೈಖರಿಯಿಂದ ಬಾಗಲಕೋಟೆ ಲೋಕಸಭಾ ವ್ಯಾಪ್ತಿಯ ಗ್ರಾಮೀಣ ರಸ್ತೆಗಳ ಅಭಿವೃದ್ಧಿಗಾಗಿ ಪ್ರಧಾನಮಂತ್ರಿ ಗ್ರಾಮ ಸಡಕ್ ಯೋಜನೆಯ ಅಡಿ ಹದಿನೇಳು ಸಾವಿರದ ನೂರ ಎಂಬತ್ತೇಳು ಪಾಯಿಂಟ್ ಒಂದು ಒಂದು ಕೋಟಿ ವೆಚ್ಚದಲ್ಲಿ ಒಟ್ಟು ಮೂವತ್ನಾಲ್ಕು ರಸ್ತೆ ಕಾಮಗಾರಿಗಳು ಹಾಗೂ ಹನ್ನೆರಡು ಸೇತುವೆ ಕಾಮಗಾರಿಗಳು ಮಂಜೂರಾಗಿದ್ದು, ಇದರಲ್ಲಿ ಇಪ್ಪತ್ತು ರಸ್ತೆ ಹಾಗೂ ಆರು ಸೇತುವೆ ಪೂರ್ಣಗೊಂಡು ಹಲವೆಡೆ ಕಾಮಗಾರಿಗಳು ಮುಕ್ತಾಯ ಹಂತದಲ್ಲಿದೆ. ಬೀಳಗಿ ಮತಕ್ಷೇತ್ರದ ತುಳಸಿಗೇರಿದಿಂದ ಸೀಮಿಕೇರಿ ರಸ್ತೆ ಸೇರಿದಂತೆ ಒಟ್ಟು ನಾಲ್ಕು ರಸ್ತೆಗಳು ಅಭಿವೃದ್ಧಿಗೊಂಡಿದ್ದು, ಹನಗುಂದ ತಾಲೂಕಿನ ಕಮತಗಿಯಿಂದ ರಕ್ಕಸಗಿವರೆಗೆ ವಾಯ ಇದ್ದಲಗಿ ತಿಮ್ಮಾಪುರ ರಸ್ತೆ ಸೇರಿದಂತೆ ಅಂದಾಜು ಎರಡು ಪಾಯಿಂಟ್ ಏಳು ಕೋಟಿ ವೆಚ್ಚದಲ್ಲಿ ನಾಲ್ಕು ರಸ್ತೆಗಳು ಪೂರ್ಣಗೊಂಡಿವೆ. ಬಾದಾಮಿ ತಿಮ್ಮಸಾಗರ ಕೆಲವಡಿ ರಸ್ತೆ ಮತ್ತು ಸೇತುವೆ ಕಾಮಗಾರಿ ಮುಕ್ತಾಯಗೊಂಡಿದ್ದು, ಮುಧೋಳ ಮತಕ್ಷೇತ್ರದಲ್ಲಿ ಸುಮಾರು ಒಂದು ಪಾಯಿಂಟ್ ಮೂರು ಕೋಟಿ ವೆಚ್ಚದಲ್ಲಿ ನಾಲ್ಕು ಗ್ರಾಮೀಣ ರಸ್ತೆ ಕಾಮಗಾರಿ ಪೂರ್ಣವಾಗಿವೆ. ಜಮಖಂಡಿ ತೇರದಾಳದಲ್ಲಿ ಒಟ್ಟು ಏಳು ರಸ್ತೆಗಳು ಪೂರ್ಣಗೊಂಡಿದ್ದು, ನರಗುಂದ ಭಾಗದಲ್ಲಿ ನಲವತ್ತು ಕೋಟಿ ವೆಚ್ಚದಲ್ಲಿ ಕೊಣ್ಣೂರ ಲಖಮಾಪುರ ಭಾಯ ಹಾಸನ ಬೆಳ್ಳೇರಿ ರಸ್ತೆ ಸುಧಾರಣೆ ಒಳಗೊಂಡಂತೆ ಒಂಬತ್ತು ರಸ್ತೆಗಳ ಅಭಿವೃದ್ಧಿ ಕಾರ್ಯ ಪೂರ್ಣಗೊಂಡಿದೆ.
ಕೊಣ್ಣೂರ್ಲಿದ್ದ ಲಕ್ಮಾಪುರಕ್ಕೆ ಹೋಗುವಂಥ ರಸ್ತೆ ಇದು. ಈ ರೋಡು ಪ್ರವಾಹ ಕಾಲದಲ್ಲಿ ಅತ್ಯಂತ ಕಳಪೆ ಮಟ್ಟದಲ್ಲಿ ಆಗಿತ್ತು. ಅಂದ್ರೆ ಏನು ಏನೂ ಇಲ್ಲ, ಅಡ್ಡಾಡ್ಲಿಕ್ಕೆ ಆಗ್ತಾ ಇದ್ದಿಲ್ಲ. ಇವತ್ತಿಲ್ಲಿ ಹೆವಿ ವಾಹನಗಳು ಸಹಿತ ಅಡ್ಡಾಡ್ತಾ ಇದ್ದಾವೆ. ಅಂದರೆ ಅಷ್ಟು ಗುಣಮಟ್ಟದ ಒಂದು ರಸ್ತೆಯನ್ನು ನಿರ್ಮಾಣ ಮಾಡುವಲ್ಲಿ ನಮ್ಮ ಭಾಗದ ಪಿ ಸಿ ಗದ್ದಿಗೌಡರ್ ಸರ್, ಅಂದರೆ ಎಂ ಪಿ, ಈಕೆ ನಮಗೆ ಪ್ರತಿಯೊಂದು ಕಿಲೋಮೀಟ್ರ್ ಅಂದರೆ ಐದು ಕಿಲೋ ಐದೂವರೆ ಕಿಲೋಮೀಟ್ರ್ ಇದೆ ಅದು ರಸ್ತೆ. ಅಂದರೆ ಐದೂವರೆ ಕೋಟಿ ಅಷ್ಟು ಹಣ ಇದಕ್ಕೆ ಬಿಡುಗಡೆ ಆಗಿದೆ. ಅಂದರೆ ನಮಗೆ ಪ್ರತಿಯೊಂದು ಹಳ್ಳಿ ಹಳ್ಳಿಯ ಒಂದು ವಾತಾವರಣ ಇರ್ತಕ್ಕಂಥ ಈ ನಮ್ಮ ಕ್ಷೇತ್ರ ಇದು ಎಲ್ಲ ಹಳ್ಳಿಗಳಿಗೂ ಮುಟ್ಟುವ ಒಂದು ಸಂಪರ್ಕ ಸಾಧನವಾಗಿ ಇದು ಒಂದು ರಸ್ತೆ ಇದೆ.
ಹಳ್ಳಿಗಳ ರಸ್ತೆಯ ಅಭಿವೃದ್ಧಿಯಿಂದ ಗ್ರಾಮೀಣ ಭಾಗದ ವ್ಯಾಪಾರ ವಹಿವಾಟು ಸುಗಮ ಸಂಚಾರದೊಂದಿಗೆ ಹಳ್ಳಿಗರ ಬದುಕು ಹಸನಾಗುತ್ತಿದೆ. ವಿಕಸಿತ ಭಾರತದ ನಿರ್ಮಾಣಕ್ಕಾಗಿ ಮತ್ತೊಮ್ಮೆ ಮೋದಿ, ಮಗದೊಮ್ಮೆ ಗದ್ದಿಗೌಡರ್.